ಸೋತಿದ್ದೀವಿ ನಿಜ, ಆದರೆ ಸತ್ತಿಲ್ಲ. ಆಟ ಅಂದ ಮೇಲೆ ಒಬ್ಬರು ಗೆದ್ರೆ ಇನ್ನೊಬ್ಬರು ಸೋಲಲೇಬೇಕು. ಎಲ್ಲರೂ ಕೂಡ ಗೆಲ್ಲೋದಕ್ಕಾಗೋದಿಲ್ಲ. ಎಲ್ಲರೂ ಗೆದ್ರೆ ಅದಕ್ಕೆ ಆಟ ಅಂತ ಹೇಳೋದಿಲ್ಲ. ಇಲ್ಲಿ ಗೆಲ್ಲೋದಕ್ಕೆ ಯಾರಾದರೂ ಒಬ್ಬರಿಂದ ಮಾತ್ರ ಸಾಧ್ಯ. ಆದರೆ ಗೆಲ್ಬೇಕು ಅನ್ನುವ ಜಿದ್ದು ಎಲ್ಲರಲ್ಲೂ ಇರುತ್ತೆ. ನಾವು ಕಪ್ ಗೆಲ್ಬೇಕು ಅನ್ನುವ ಕನಸು ಎಲ್ಲರಿಗೂ ಇರುತ್ತೆ. ಅದು ಸಾಧ್ಯವಾಗದೇ ಇದ್ದಾಗ ಖಂಡಿತವಾಗಿಯೂ ನೋವಾಗುತ್ತೆ. ಆದರೆ ಈ ಬಾರಿ ಆರ್ ಸಿ ಬಿ ಅಭಿಮಾನಿಗಳು ಬೇಸರ ಪಟ್ಟುಕೊಳ್ಳುವ ಅಗತ್ಯವೇ ಇಲ್ಲ. ಕಾರಣ, ಎಲಿಮಿನೇಟರ್ ಹಂತದವರೆಗೂ ಬಂದಿದ್ದೇ ಈ ಬಾರಿಯ ದೊಡ್ಡ ಸಾಧನೆ. ಆರ್ ಸಿ ಬಿಯ ಈ ವರ್ಷದ ಕಮ್ಬ್ಯಾಕ್ I P L ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೆ ನೆನಪಿನಲ್ಲಿ ಇರುತ್ತೆ. ಇದು ಕ್ರಿಕೆಟ್ ಇತಿಹಾಸದ ಅತಿ ದೊಡ್ಡ ಕಮ್ಬ್ಯಾಕ್. ಈ ಸೋಲಿಗೆ ಬೇಸರ ಪಟ್ಕೊಳ್ಳುವ ಅಗತ್ಯವೇ ಇಲ್ಲ. ಚಿನ್ up R C B. R C B ಅಭಿಮಾನಿಗಳೇ, ಹೆಮ್ಮೆಯಿಂದ ಹೇಳಿ, ಸೋತರು ಗೆದ್ದರು ಆರ್ ಸಿ ಬಿಯೇ. ಅದು ನಮ್ಮ ನಿಮ್ಮ ಹೆಮ್ಮೆಯ ಆರ್ ಸಿ ಬಿ. ಇನ್ನೊಂದಿಷ್ಟು ವರ್ಷ ಕಪ್ ಗೆಲ್ಲದೇ ಇದ್ರೂ ಆರ್ ಸಿ ಬಿ ತಂಡವನ್ನ ನೀವು ಯಾವತ್ತೂ ಕೂಡ ಮರೆಯೋದಿಲ್ಲ. ನೀವು ಯಾವತ್ತಿಗೂ ಕೂಡ ಆರ್ ಸಿ ಬಿ ಅಭಿಮಾನಿಗಳಾಗಿರ್ತೀರಿ. ಗೆದ್ದಾಗ ಸಂಭ್ರಮಿಸುವ ಸಾವಿರಾರು ಅಭಿಮಾನಿಗಳು ಇರಬಹುದು, ಆದರೆ ಸೋತಾಗ ಆರ್ ಸಿ ಬಿ ಫಾರೆವರ್ ಅಂತ ಹೆಮ್ಮೆಯಿಂದ ಹೇಳುವ ಅಭಿಮಾನಿಗಳು ಆರ್ ಸಿ ಬಿಗೆ ಮಾತ್ರ ಇರೋದು. ಹೌದು, ಕೋಟಿ ಅಭಿಮಾನಿಗಳ ಕನಸು ಕಮರಿ ಹೋಗಿದೆ. ಇಪ್ಪತ್ತು ದಿನದ ಹಿಂದೆ ಕೊನೆ ಸ್ಥಾನದಲ್ಲಿದ್ದ ಆರ್ ಸಿ ಬಿ ಎಲಿಮಿನೇಟರ್ ಪಂದ್ಯದವರೆಗೂ ಬರುತ್ತೆ ಅಂತ ಯಾರೂ ಕೂಡ ಅಂದುಕೊಂಡಿರಲಿಲ್ಲ. ಆರ್ ಸಿ ಬಿ ವಿರೋಧಿಗಳಂತೂ ಅದೆಷ್ಟೋ ಬಾರಿ ಇದು ಮುಗಿದ ಅಧ್ಯಾಯ ಅಂತ ಸ್ಟೇಟಸ್ ಹಾಕಿದ್ದಾರೋ ಗೊತ್ತಿಲ್ಲ. ಅಭಿಮಾನಿಗಳಾಗಿ ನಾವು ಕೂಡ ಕೆಲವೊಂದು ಸಲ ಇದು ಮುಗಿದ ಅಧ್ಯಾಯ ಅಂತ ಬೇಸರದಿಂದ ಹೇಳಿದ್ದುಂಟು. ಆದರೆ ಆರ್ ಸಿ ಬಿ ಸಿಂಹಗಳು ಮಾತ್ರ ತಮಗಿದ್ದ ಒಂದು ಪರ್ಸೆಂಟ್ ಅವಕಾಶವನ್ನ ಬಳಸಿಕೊಂಡು ಪ್ಲೇ ಆಫ್ನವರೆಗೂ ಬಂದ ಆ ಜರ್ನಿಯೇ ರೋಚಕ. ಈ ಜರ್ನಿಯನ್ನ ಆರ್ ಸಿ ಬಿ ಅಭಿಮಾನಿಗಳು ಎಂದಿಗೂ ಕೂಡ ಮರೆಯೋದಿಲ್ಲ. ಮೊದಲು ಆಡಿದ ಎಂಟರಲ್ಲಿ ಗೆದ್ದಿದ್ದು ಕೇವಲ ಒಂದು ಮಾತ್ರ. ಪ್ಲೇ ಆಫ್ಗೆ ಹೋಗಬೇಕು ಅಂದ್ರೆ ಮುಂದಿನ ಆರು ಪಂದ್ಯಗಳನ್ನ ಕೂಡ ಗೆಲ್ಲಲೇಬೇಕಿತ್ತು. ಇದು ಸಾಧ್ಯವೇ ಇಲ್ಲ ಅಂತ ಅದೆಷ್ಟು ಜನ ಹೇಳಿದ್ರೋ ಗೊತ್ತಿಲ್ಲ. ಚೆನ್ನೈ ಅಭಿಮಾನಿಗಳಂತೂ ಆರ್ ಸಿ ಬಿಯನ್ನ ಎಂಟನೇ ಪಂದ್ಯದಲ್ಲೇ ಮನೆಗೆ ಕಳಿಸಿದ್ರು. ಟಾಟಾ ಬಾಯ್ ಬಾಯ್ ಅಂತ ಸ್ಟೇಟಸ್ ಹಾಕಿದವರು ತುಂಬಾ ಜನ ಇದ್ದಾರೆ. ಆದರೆ ಕೊನೆ ಪಂದ್ಯದಲ್ಲಿ ಆರ್ ಸಿ ಬಿ ಅವರನ್ನೇ ಮನೆಗೆ ಕಳಿಸಿಬಿಡ್ತು. ಕ್ರಿಕೆಟ್ ಅನ್ನುವ ಆಟವೇ ಹಾಗೆ, ಅಲ್ಲಿ ಏನ್ ಬೇಕಾದ್ರೂ ಆಗುತ್ತೆ. ಈ ಸಲ ಆರ್ ಸಿ ಬಿ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬಾ ವಿಷಯಗಳಿದೆ. ಸತತ ಆರು ಗೆಲುವು, ಆರೆಂಜ್ ಕ್ಯಾಪ್ ನಮ್ಮ ಕಿಂಗ್ ತಲೆ ಮೇಲಿದೆ, ಆ ರನ್ಔಟ್ಗಳು, ಯಶ್ ದಯಾಳ್ ಎಸೆದ ಆ ಕೊನೆಯ ಓವರ್, ಹೀಗೆ ಸಿಹಿ ನೆನಪುಗಳು ತುಂಬಾನೇ ಇದೆ. ಹೀಗಾಗಿ ಕೊನೆಯ ಹಂತದ ಸೋಲಿಗೆ ಹತಾಶರಾಗಬೇಕಾದ ಅಗತ್ಯ ಇಲ್ಲ. ಹೌದು, ಗೆದ್ದಿದ್ರೆ ಖಂಡಿತವಾಗಿಯೂ ಖುಷಿ ಇಮ್ಮಡಿ ಆಗ್ತಾ ಇತ್ತು. ಆದರೆ ವಾಸ್ತವವನ್ನ ಒಪ್ಪಿಕೊಳ್ಳಬೇಕು. ಆರ್ ಸಿ ಬಿ ಸೋಲಿಗೆ ಪ್ರಮುಖ ಕಾರಣ ಅಂದ್ರೆ ಅದು ಮ್ಯಾಕ್ಸ್ವೆಲ್ ಕೈಕೊಟ್ಟಿದ್ದು.
ಒಂದ್ ವೇಳೆ ಈ ಮ್ಯಾಚ್ಗೆ will Jacks ಇದ್ದಿದ್ರೆ ಅದರ ಕತೆನೇ ಬೇರೆ ಇರ್ತಾ ಇತ್ತು. Will Jacks ಇರ್ತಾ ಇದ್ದಿದ್ರೆ ನಿನ್ನೆ ಕೂಡ ಆರ್ ಸಿ ಬಿ ಪಕ್ಕಾ ಇನ್ನೂರು ರನ್ ಹೊಡಿತಾ ಇತ್ತು. ಆದರೆ ಮ್ಯಾಕ್ಸ್ವೆಲ್ ಆಡಿದ ಮೊದಲ ಬಾಲ್ನಲ್ಲಿ ಔಟ್ ಆದ್ರು. ಇದೇ ಆರ್ ಸಿ ಬಿಯ ಸೋಲಿಗೆ ಪ್ರಮುಖ ಕಾರಣ. ಅದೇನೇ ಇರಲಿ, ಈ ಬಾರಿಯ I P L ಪಯಣ ಮುಗ್ದಿದೆ. ಹಾಗಂತ ಇದು ಅಂತ್ಯ ಅಲ್ಲ, ಹೊಸ ಅಧ್ಯಾಯದ ಆರಂಭ. ಮುಂದಿನ ವರ್ಷ ಆರ್ ಸಿ ಬಿ ಖಂಡಿತವಾಗಿಯೂ ಸ್ಟ್ರಾಂಗ್ ಆಗಿಯೇ ಕಂಬ್ಯಾಕ್ ಮಾಡುತ್ತೆ, ಬರೆದಿಟ್ಕೊಳ್ಳಿ. ಮುಂದಿನ ವರ್ಷ ಆರ್ ಸಿ ಬಿ ಟಾಪ್ ಎರಡು ಸ್ಥಾನದಲ್ಲಿರುತ್ತೆ. ಅಷ್ಟೇ ಅಲ್ಲ, ಅಭಿಮಾನಿಗಳ ಆಸೆಯನ್ನ ನೆರವೇರಿಸಲು ಕೂಡ ಆರ್ ಸಿ ಬಿ ಖಂಡಿತವಾಗಿಯೂ ಪ್ರಯತ್ನ ಮಾಡುತ್ತೆ. ಚಿನ್ನಪ್ಪ ಆರ್ ಸಿ ಬಿ ಅಭಿಮಾನಿಗಳೇ, ಸೋತಿದ್ದೀವಿ ಆದರೆ ಸತ್ತಿಲ್ಲ.